ನಮಸ್ತೆ ಪ್ರಿಯ ವೀಕ್ಷಕರೇ, ನಾನು S.V. Chandrakala Shivamogga. ಈ ದಿನದ ನನ್ನ ಅಡುಗೆ ಮನೆಯ ಬೆಳಗಿನ ಒಂದು ಉಪಹಾರದ ಒಂದು ರೆಸಿಪಿ ಅಂತ ಹೇಳಿದ್ರೆ ಅಕ್ಕಿ ರೊಟ್ಟಿ ಹಾಗೂ ಜವಳಿಕಾಯಿ ಪಲ್ಯ. ಈ ಜವಳಿಕಾಯಿ ಪಲ್ಯ ಜವಳಿಕಾಯಿ ಎಷ್ಟು ಹೆಲ್ತ್ ಬೆನಿಫಿಟ್ಸ್ ಕೊಡುತ್ತೆ ಅನ್ನೋದು ಸಾಮಾನ್ಯವಾಗಿ ಎಲ್ಲರಿಗೂ ತಿಳಿದಿರುವಂಥ ಅಂಶ. ಇದು ದಿನನಿತ್ಯ ಸೇವನೆ ಮಾಡೋದ್ರಿಂದನೂ ಅಧಿಕ ಲಾಭ ಇದೆ ಹೊರತು ಯಾವ ಎಫೆಕ್ಟ್ ಕೂಡ ಇಲ್ಲ. ಇದರಲ್ಲಿ ನಾರಿನಂಶ ಇರೋದ್ರ ಜೊತೆಗೆ ಕೊಲೆಸ್ಟ್ರಾಲ್ ಕರಗಿಸುವಂಥ, ಮಧುಮೇಹಿಗಳಿಗೆ ಮಧುಮೇಹವನ್ನು ಹೋಗಲಾಡಿಸುವಂಥ, ಮೂಳೆಯ ಸಾಂದ್ರತೆಯನ್ನು ಗಟ್ಟಿಗೊಳಿಸುವಂಥ ಎಲ್ಲ, ಮತ್ತು ಹೃದಯದ ಒಂದು ತೊಂದರೆಗಳಿಗೆ ಪರಿಹಾರ ನೀಡುವಂಥ, ರಕ್ತನಾಳಗಳನ್ನು ಶುದ್ಧೀಕರಿಸುವಂಥ, ಸುವ್ಯವಸ್ಥಿತೆಯಲ್ಲಿಡುವಂಥ ಎಲ್ಲ ಪೋಷಕಾಂಶಗಳು, ಗುಣಗಳು ಜವಳಿಕಾಯಲ್ಲಿರೋದ್ರಿಂದ ಇದು ಬಾಣಂತಿ ಗರ್ಭಿಣಿಯರಿಂದ ಹಿಡಿದು ಎಲ್ಲರಿಗೂ, ಹಿರಿಯರಿಂದ ಹಿಡಿದು ಡಾಕ್ಟರ್ಸಿಂದ ಎಲ್ಲ ಶಿಫಾರಸು ಮಾಡೋಂಥ ಒಂದು ತರಕಾರಿ ಅಂತ ಹೇಳ್ಬೋದು. ಈಗ ಇದು ನಾರಿನಂಶ ತುಂಬ ಇದೆ ಅಂತ ಹೇಳಿ ನಾರನ್ನೆಲ್ಲ ತಿನ್ನೋಕ್ಕೆ ಆಗಲ್ಲ. ಆದಷ್ಟು ಈ ದಪ್ಪ ನಾರನ್ನೆಲ್ಲ ಬಿಡಿಸ್ಕೊಂಡು ಹೀಗೆ ಇದನ್ನು ಈ ಥರ ಬಿಡಿಸ್ಕೊಂಡು ಅದರಲ್ಲಿ ಏನು ಒಳಪದರದ ನಾರಿರುತ್ತಲ್ಲ ಅದು ಒಳ್ಳೆಯದು. ಈಗ ಮೇಲ್ಪದರದಲ್ಲಿರುವಂಥ ಈ ದಪ್ಪ ನಾರುಗಳೆಲ್ಲ ಗಂಟ್ಲಲ್ಲಿ ಸಿಕ್ಕಾಕೊಂಡು ತೊಂದರೆಗೊಳಗಾಗೋದಿದೆ. ಹಾಗಾಗಿ ಆದಷ್ಟು ಈ ನಾರನ್ನೆಲ್ಲ ಚೆನ್ನಾಗಿ ತೆಕ್ಕೊಂಡು ಒಳಪದರದಲ್ಲಿರುವಂಥ ನಾರು ಅಲ್ಪ ಸ್ವಲ್ಪ ಇದ್ದರೆ ಏನು ತೊಂದರೆ ಇಲ್ಲ. ಈ ಥರ ಎಲ್ಲ ಬಿಡಿಸ್ಕೊಂಡ್ಬಿಟ್ಟು ಇದನ್ನು ಚೆನ್ನಾಗಿ ಒಂಚೂರು ಉಪ್ಪಿನ ಪುಡಿ ಹಾಕ್ಕೊಂಡು ಚೆನ್ನಾಗಿ ತೊಳ್ಕೊಂಡು ಇದ್ರ ಜೊತೆ ಹೆಸರು ಕಾಳು ಅಥವಾ ಹೆಸರು ಬೇಳೆ ಏನು ಬೇಕಾದ್ರೂ ಸೇರಿಸ್ಕೊಂಡು, ಅದೇನೂ ಬೇಡ ಅಂದರೆ ಒಂದು 4 ಈರುಳ್ಳಿ ದಪ್ಪಕ್ಕೆ ಕಟ್ ಮಾಡಿ ಹಾಕಿಬಿಟ್ಟು ಈರುಳ್ಳಿ ಒಗ್ಗರಣೆ ಜೊತೆಗೆ ಇದನ್ನು ಒಂದೇ ಒಂದು ಇದು ಹಸ್ಕು ಎಲ್ಲ ಹೋಗೋ ಹಾಗೆ ಹುರ್ಕೊಂಡು ಚೆನ್ನಾಗೆ ಒಂದು ಟೊಮೊಟೊ, ಖಾರದ ಪುಡಿ ಹಾಕೋಬೋದು, ಸಾಂಬಾರು ಪುಡಿ ಹಾಕೋಬೋದು, ತಿಳಿ ಸಾರಿನ ಪುಡಿ ಹಾಕೋಬೋದು, ಇಲ್ಲ ಶೇಂಗಾ ಬೀಜ, ಕಡಲೆ ಮತ್ತು ಬಿಳಿ ಎಳ್ಳು ಅಥವಾ ಹುಚ್ಚೆಳ್ಳು ಇದೆಲ್ಲ ಹುರಿದು ಮಾಡ್ಕೊಂಡಿರುವಂಥ ಪುಡಿ ಸೇರಿಸ್ಬಿಟ್ಟು ಒಂದು ಟೊಮೊಟೊ ಸೇರಿಸಿ ರುಚಿಗೆ ತಕ್ಕಷ್ಟು ಉಪ್ಪು, ಒಂಚೂರು ಅರಿಶಿನ ಎಲ್ಲ ಹಾಕಿ ಮಾಡೋಂಥ ಪಲ್ಯ ಬಹಳ ರುಚಿಕರವಾಗಿರುತ್ತೆ. ಮತ್ತು ತಿನ್ನೋಕ್ಕೆ ಇದು ಯಾರು ಒಂದು ಸ್ವಲ್ಪ ಒಗ್ಗರಿರೋದ್ರಿಂದ ಚೂರು ಬೆಲ್ಲ ಸೇರಿಸೋದ್ರಿಂದ ಇನ್ನೂ ಅದರ ರುಚಿ ಹೆಚ್ಚುತ್ತೆ. ನೋಡಿದ್ರಲ್ಲ ವೀಕ್ಷಕರೇ, ನಾನಿವಾಗ ಜವಳಿಕಾಯಿ ಪಲ್ಯದ ಒಂದು ರೆಸಿಪಿ ಹಾಗೆ ನಾನು ಹೇಳಿದೆ. ಇದು ನನ್ನ ಈ ವಿಡಿಯೋ ಇಷ್ಟ ಆಗಿತ್ತು ಅಂದರೆ ನಿಮ್ಮ ಅನಿಸಿಕೆ ಅಭಿಪ್ರಾಯ ತಿಳಿಸಿ. Thank you so much. ಧನ್ಯವಾದಗಳು.